ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಮಕ ಭಾರತದ ಈ ಸಂಚಿಕೆಯಲ್ಲಿ ನಲವತ್ತ ಆರನೆಯ ಶ್ಲೋಕದ ವಿವರಣೆ. ಈ ಶ್ಲೋಕವನ್ನು ಮೊದಲಿಗೆ ಆಲಿಸಿ ನಂತರ ಅರ್ಥಚಿಂತನೆಗೆ ಹೋಗೋಣ. ಯತ್ ಬಲವಾನ್ ಕ್ರೋಧವಶಾನ್ ನಿನಾಯನಾಶಂ ವೃಕೋದರ ಕ್ರೋಧವಶಾನ್ ಲೇಭೇ ಚಾನ್ಯಾಗಮ್ಯಂ ಸ್ಥಾನಂ ಪುಷ್ಪಾಣಿ ಧಾಮ ಚಾನ್ಯಾಗಮ್ಯಂ. ಈ ಶ್ಲೋಕದಲ್ಲಿ ಬರೋ ಪ್ರಸಂಗವನ್ನ ಮೊದಲಿಗೆ ನೋಡೋಣ. ಯಾರ ಬಗ್ಗೆ ಹೇಳ್ತಾರೆ ಈ ಶ್ಲೋಕದಲ್ಲಿ ಅಂದರೆ ಭೀಮಸೇನ ದೇವರ ಬಗ್ಗೆ, ದ್ರೌಪದಿ ದೇವಿಯ ಬಗ್ಗೆ ಹೇಳ್ತಾರೆ. ಹಾಗಾದರೆ ಭೀಮಸೇನನಿಗೂ ದ್ರೌಪದಿ ದೇವಿಯ ಮಧ್ಯೆ ನಡೆದ ಘಟನೆ ಏನು ಅಂದರೆ, ಏನು ಜಗಳ ಏನಲ್ಲ, ಹೊರತು ದ್ರೌಪದಿ ದೇವಿ ಆಸೆ ಪಟ್ಲು, ಅದಕ್ಕೆ ಭೀಮಸೇನ ದೇವರು ತರಲಿಕ್ಕೆ ಅಂತ ಹೋದರು. ಆಗ ನಡೆದ ಒಂದು ಘಟನೆ ಅಂದರೆ ಸೌಗಂಧಿಕ ಹರಣ ಏನಿದೆಯಲ್ಲ ಆ ಪ್ರಸಂಗ. ಸೌಗಂಧಿಕ ಪುಷ್ಪವನ್ನು ದ್ರೌಪದಿ ದೇವಿಗೋಸ್ಕರ ಭೀಮಸೇನ ದೇವರು ತಂದು ಕೊಡ್ತಾರೆ. ಆ ಪ್ರಸಂಗವನ್ನು ಇಲ್ಲಿ ಆಚಾರ್ಯರು ವರ್ಣಿಸ್ತಾ ಇದ್ದಾರೆ.
ದ್ರೌಪದಿ ದೇವಿ ಒಂದು ಸಲ ಪ್ರಾರ್ಥನೆಯನ್ನು ಮಾಡಿದ್ಲು ಭೀಮಸೇನ ದೇವರ ಬಳಿ. ಪ್ರಾರ್ಥನೆ ಮಾಡಿದ್ದಕ್ಕೆ ಸೀದಾ ಗಂಧಮಾದನಕ್ಕೆ ಹೋದರು ಭೀಮಸೇನ ದೇವರು. ಅಲ್ಲಿ ಸೌಗಂಧಿಕಾವನ ಇತ್ತು. ಅಲ್ಲಿ ಹೋಗಿ ಬಂಗಾರ ವರ್ಣದ ಪುಷ್ಪ, ಅಂದರೆ ಸುವರ್ಣ ವರ್ಣದ ಪುಷ್ಪ, ಆ ಸೌಗಂಧಿಕ ಪುಷ್ಪವನ್ನು ನೋಡಿ ತಗೊಂಬಂದರು. ಅದು ಕಮಲ ಅಂತೆ, ಬಂಗಾರದ ಬಣ್ಣದ ಕಮಲ ಅದು, ಅದೇ ಸೌಗಂಧಿಕ ಪುಷ್ಪ. ಅದು ಒಳ್ಳೆ ಸುಗಂಧವನ್ನು ಬೀರ್ತಾ ಇತ್ತು ಹೆಸರಿಗೆ ತಕ್ಕ ಹಾಗೆ. ಇಂಥ ಪುಷ್ಪವನ್ನು ದ್ರೌಪದಿ ದೇವಿಗೋಸ್ಕರ ಭೀಮಸೇನ ದೇವರು ತಗೊಂಬರ್ತಾರೆ. ಸುಮ್ಮನೆ ಆಗತ್ತಾ ಅಲ್ಲಿ ಹೋಗಿ ತಗೊಂಬರೋದು? ಮಧ್ಯಕ್ಕೆ ಕ್ರೋಧವಶರು ಅಂತ ಸಿಗ್ತಾರೆ. ಅವರೆಲ್ಲ ದೈತ್ಯರು ಭೀಮಸೇನ ದೇವರನ್ನ ತಡಿಲಿಕ್ಕೆ ಅಂತ ಬರ್ತಾರೆ, ಆದರೆ ಸಂಹಾರವನ್ನು ಮಾಡ್ತಾರೆ. ಅಷ್ಟೆಲ್ಲ ಎರಡನೇ ಬಾರಿನೂ ಹೋಗ್ತಾರೆ ಭೀಮಸೇನ ದೇವರು. ಮೊದಲನೇ ಸಲ ಹೋದಾಗ ಕ್ರೋಧವಶ ಅನ್ನೋ ದೈತ್ಯರನ್ನು ಸಂಹಾರ ಮಾಡಿ ಬರ್ತಾರೆ. ಇನ್ನೊಮ್ಮೆ ದ್ರೌಪದಿ ದೇವಿಯ ಅಪೇಕ್ಷೆಗೆ ತಕ್ಕ ಹಾಗೆ ಮತ್ತೆ ಹೋಗ್ತಾರೆ. ಹೋಗಿ ಆ ಕುಬೇರನೇ ಸ್ವಯಂ ಯುದ್ಧಕ್ಕೆ ಬರ್ತಾನೆ ಆ ಸಂದರ್ಭದಲ್ಲಿ ಎರಡನೇ ಸಲ. ಆಗ ಕುಬೇರನನ್ನು ಸೋಲಿಸ್ತಾರೆ. ಆಮೇಲೆ ಮಜಾ ಅಂತಂದ್ರೆ ಆ ಕುಬೇರನ ಪಟ್ಟಣದಲ್ಲಿಯೇ ಒಂದು ನಾಲ್ಕು ವರ್ಷ ಅಣ್ಣ ತಮ್ಮಂದ್ರ ಜೊತೆಗೆ ಆರಾಮಾಗಿ ವಾಸ ಮಾಡ್ಕೊಂಡಿರ್ತಾರೆ. ಅಂದರೆ ಭೀಮಸೇನ ದೇವರ ಶಕ್ತಿ ಎಷ್ಟು ಅಂದರೆ ಇಡೀ ಲೋಕವನ್ನೇ ಅಲುಗಾಡಿಸುವಂಥ ಶಕ್ತಿ. ಅವರ ಜಠರಾಗ್ನಿ ಇದೆಯಲ್ಲ, ಅವರ ಒಳಗಡೆ ಉರಿತಾ ಇರುವಂಥ ಆ ಜಠರಾಗ್ನಿ, ಅದಕ್ಕೆ ಎಷ್ಟು ಶಕ್ತಿ ಇದೆ, ಇಡೀ ಬ್ರಹ್ಮಾಂಡವನ್ನೇ ಸುಡುವಂಥ ಶಕ್ತಿ ಇದೆ. ಅಂಥ ಶಕ್ತಿ ಇರೋರು ಈ ಕುಬೇರನ ಪಟ್ಟಣ ಯಾವ ಲೆಕ್ಕಕ್ಕೆ ತಗೊಳ್ತಾರೆ? ಇದು ಅವ್ರಿಗೇನೂ ಅಲ್ಲ. ಅಂಥದ್ರಲ್ಲಿ ಆರಾಮಾಗಿ ನಾಲ್ಕು ವರ್ಷ ಅಣ್ಣ ತಮ್ಮಂದ್ರ ಜೊತೆಗೆ ಇವನ್ನೆಲ್ಲ ಸೋಲಿಸೋದಲ್ಲದೆ ಅಲ್ಲೇ ವಿಹಾರ ಮಾಡ್ಕೊಂಡಿರ್ತಾರೆ. ಅದೇನಾಗಿತ್ತು ಪ್ರಸಂಗ ಅಂದರೆ, ಯಾಕೆ ಇವಳಿಗೆ ಆಸೆ ಆಯಿತು ದ್ರೌಪದಿ ದೇವಿಗೆ ಅಂತಂದರೆ, ಅದು ಗರುಡ ತಾನು ಹಾರ್ಕೊಂಡು ಹೋಗ್ತಾ ಇರ್ತಾನೆ. ಇವರು ಭೀಮಸೇನ ದೇವರ ಜೊತೆಗೆ ಹೋಗ್ತಾ ಇರ್ತಾರೆ ದ್ರೌಪದಿ ದೇವಿಯರು. ಹೋದಾಗ ಆ ಕಡೆ ಗರುಡ ಹಾರ್ಕೊಂಡು ಹೋದಾಗ ಅವನ ಗಾಳಿಗೆ ಈ ಒಂದು ಸೌಗಂಧಿಕ ಪುಷ್ಪ ಹಾರಿ ಬಂದು ದ್ರೌಪದಿ ದೇವಿಯ ಬಳಿ ಬಿತ್ತು. ನೋಡಿದ ಕೂಡಲೇ ಆಸೆ ಆಯಿತು ದ್ರೌಪದಿಗೆ, ಒಂದು ಹೂ ಬಿತ್ತು, ನನಗೆ ಇನ್ನೊಂದಿಷ್ಟು ಹೂ ಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಅಷ್ಟೇ ತಾನೆ, ನಾನು ಹೋಗ್ತೀನಿ ಅಂತ ಅದೇ ಒಂದು ವಿಶಿಷ್ಟವಾದ ಬಣ್ಣದ ಒಂದು ಪುಷ್ಪವನ್ನು ತಗೊಂಬಂದು ಕೊಡ್ತಾರೆ. ಹಾಗೇನಾಯಿತು ಅಂದರೆ ಮತ್ತೊಮ್ಮೆ ಜೋರಾಗಿ ಗಾಳಿ ಬೀಸ್ ಬರುತ್ತಂತೆ. ಬೀಸಿದಾಗ ಇನ್ನೊಂದು ಹೂ ಬಂದು ತನ್ನ ಹತ್ರ ಬೀಳ್ತು. ಆಗ ಐದು ವರ್ಣದ ಸೌಗಂಧಿಕ ಪುಷ್ಪ ಬೇಕು ನನಗೆ, ಅದು ಇನ್ನೂ ವಿಶಿಷ್ಟ. ಒಂದು ಬಣ್ಣದ್ದೇ ಅದ್ಭುತ, ಐದು ಬಣ್ಣದ ಸೌಗಂಧಿಕ ಪುಷ್ಪ ಅದು ಬೇಕು ಅಂತ. ಸರಿ ಅಷ್ಟೇ ತಾನೆ, ಆಯಿತು ಅಂತ ಹೇಳಿ ಮೇರು ಪರ್ವತದಲ್ಲಿರುವಂಥ ಕುಬೇರನ ಪಟ್ಟಣಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಭೀಮಸೇನ ದೇವರು ತಂದು ಕೊಡ್ತಾರೆ. ಈ ಎರಡೂ ಸಂದರ್ಭದಲ್ಲಿ ಕ್ರೋಧವಶರು ಬರ್ತಾರಂತೆ. ಎರಡು ಘಟನೆ ಇದೆ. ಒಂದು ಮೇರು ಪರ್ವತಕ್ಕೆ ಹೋದಾಗ, ಮತ್ತೊಂದು ಈಗ ಹೇಳಿದಂತೆ ಈ ಗರುಡನ ರೆಕ್ಕೆಯ ಬಡಿತದಿಂದ ಗಾಳಿಯ ಮುಖಾಂತರ ಬಿದ್ದ ಪುಷ್ಪವನ್ನು ತರಲಿಕ್ಕೆ ಅಂತ ಹೋಗ್ತಾರಲ್ಲ ಆಗಲೂ. ಹೀಗೆ ಎರಡು ಸಂದರ್ಭದಲ್ಲಿ ಅವರು ಕ್ರೋಧವಶ ಅನ್ನುವಂತಹ ದೈತ್ಯರನ್ನ ಸಂಹಾರ ಮಾಡ್ತಾರೆ. ಸರಿ, ಈ ರೀತಿ ಈ ಶ್ಲೋಕದ ಪ್ರಸಂಗವನ್ನ ನಾವು ನೋಡಿದ್ವಿ. ಇನ್ನು ಮುಂದೆ ಆ ಶ್ಲೋಕದ ಪದಗಳ ಸ್ವಾರಸ್ಯ ಏನು ಅದನ್ನು ಗಮನಿಸೋಣ. ಯದ್ಬಲವಾನ್, ಭೀಮಸೇನ್ ದೇವರ ಬಲ ಏನು ಅಂದರೆ ಕೃಷ್ಣನಿಂದಾಗಿ ಬಲ ಬಂದಿತ್ತು ಇವ್ರಿಗೆ, ಹಾಗಾಗಿ ಅದೇ ಒಂದು ದೊಡ್ಡ ಬಲ. ಅಂಥ ಈ ವೃಕೋದರ ಅಂದರೆ ಭೀಮಸೇನ್ ದೇವರು ಅಚಾನ್ಯ ಅಂದರೆ ದ್ರೌಪದಿ ದೇವಿ ಬೇಡಿದ್ದಕ್ಕೆ ಹೋಗಿತ್ತು. ತಮಗೆ ಯಾಕೆ ಬೇಕು ಪುಷ್ಪ, ಹೆಂಡತಿ ಬೇಡಿದ್ಲು ಅಂತ ಹೇಳಿ ಆಯಿತು ನಿನಗೆ ಖುಷಿ ಪಡಿಸ್ತೇನೆ ಅಂತ ಹೊರಟಿದ್ದಾರೆ. ಆಗ ಕ್ರೋಧವಶಾತ್ ಕ್ರೋಧವಶಾನ್, ಎರಡು ಸಲ ಆ ಶಬ್ದ ಬಂದಿದೆ ಯಮಕ ಭಾರತದಲ್ಲಿ. ಕ್ರೋಧದಿಂದಾಗಿ ಆ ಕ್ರೋಧವಶರನ್ನ ಗೆದ್ರು, ಸಂಹಾರ ಮಾಡಿದರು. ಅವರೇನಂದ್ರೆ ಯಾವಾಗಲೂ ಕೋಪಕ್ಕೆ ತಮ್ಮನ್ನ ಕೈ ಕೊಟ್ಬಿಟ್ಟಿದ್ರಂತೆ, ಕೊಟ್ಬಿಟ್ಟಿದ್ರು ಕೋಪಕ್ಕೆ ತಮ್ಮನ್ನ ತಾವು ಅರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ರು. ಯಾರು? ಈ ಕ್ರೋಧವಶ ದೈತ್ಯರು. ಯಾವಾಗಲೂ ಕೋಪ ಕೋಪ. ಅದಕ್ಕೆ ಭೀಮಸೇನ ದೇವರೇನು ಮಾಡಿದರು, ನಿಮ್ಮ ಹತ್ರ ಇರೋ ಕೋಪನೆಲ್ಲ ನಾನು ಇಟ್ಕೊಂಡು ನಿಮ್ಮನ್ನು ಸರಿಯಾಗಿ ಮಾಡ್ತೀನಿ ಅಂಥೇಳಿ ಕ್ರೋಧವಶರಾಗಿ ಇರುವಂತೆ ನಟನೆ ಮಾಡಿ ಅವ್ರನ್ನೆಲ್ಲ ಸಂಹಾರ ಮಾಡ್ತಾರೆ. ಆಮೇಲೆ ನಾಶವನ್ನ ಅವರಿಗೆ ಕೊಟ್ಟರು, ಈ ಕಡೆ ಪುಷ್ಪವನ್ನ ದ್ರೌಪದಿ ದೇವಿ ಕೊಟ್ಟರು. ಹೀಗೆ ಇಬ್ರಿಗೂ ಕೊಟ್ಟಿದ್ದುಂಟು. ಕ್ರೋಧವಶರಿಗೆ ಕ್ರೋಧವನ್ನು ತೆಗೆಸಿ ಅವರಿಗೆ ನಾಶವನ್ನು ಕೊಟ್ಟರು, ಈ ಕಡೆ ದ್ರೌಪದಿಗೆ ಸಂತೋಷ ಕೊಟ್ಟು ಪುಷ್ಪವನ್ನು ಕೊಟ್ಟರು. ಅಂದರೆ ಒಳ್ಳೆಯವ್ರಿಗೆ ಒಳ್ಳೆಯದನ್ನು ಮಾಡ್ತಾರೆ, ಕೆಟ್ಟದವ್ರಿಗೆ ಕೆಟ್ಟದ್ದನ್ನು ಮಾಡ್ತಾರೆ. ಯಾವುದೇ ರೀತಿಯ ಪಕ್ಷಪಾತ ನಡೆಯಲ್ಲ. ಯಾರಿಗೇನು ಸಿಗಬೇಕೋ ಅದನ್ನು ದೊರಕಿಸಿ ಕೊಡ್ತಾರೆ ವಾಯುದೇವರು ಅಂದರೆ ಭೀಮಸೇನ್ ದೇವರು. ಯಾಕೆಂದರೆ ಅನ್ಯಾಗಮ್ಯಂ, ಆ ಸ್ಥಳಕ್ಕೆ ಬೇರೆಯವರು ಹೋಗೋದು ತುಂಬ ಕಷ್ಟ, ಅಂಥ ಸ್ಥಳದಲ್ಲಿ ಇದ್ರು. ಯಾಕೆಂದರೆ ಅಲ್ಲೆಲ್ಲ ತುಂಬ ರಕ್ಷಣೆ ಇತ್ತು. ಆ ಹಿಮಾಲಯದ ಗಂಧಮಾದನ ಪರ್ವತಕ್ಕೆ ಹೋಗೋದು ಅಂದರೆ ತುಂಬ ಅಸಾಧ್ಯ. ಆದರೂ ಅಲ್ಲಿ ಹೋಗಿ ಆ ಕುಬೇರನ ಸ್ಥಾನಕ್ಕೂ ಹೋಗಿ ಗೆದ್ದುಕೊಂಡು ಬಂದರು. ಇಲ್ಲಿ ಅನ್ಯಾಗಮ್ಯಂ ಅಂತ ಹೇಳಿದ್ರೆ ಬೇರೆಯವರು ಹೋಗ್ಲಿಕ್ಕೆ ಆಗದೇ ಇರೋ ಜಾಗ ಅಂತ ಒಂದರ್ಥ. ಇನ್ನೊಂದು ಲೇಭೇಚ ಅನ್ಯಾಗಮ್ಯಂ ಅಂತ ಏನಿದೆಯಲ್ಲ ಅಲ್ಲಿ ಅಚಾನ್ಯಾಗಮ್ಯಂ ಅಂತ, ಆ ಅಚಾನ್ಯ ಅಂತ ಅಲ್ಲಿ ಶಬ್ದ ಇದೆ. ಅಲ್ಲಿ ಏನು ಮಾಡ್ಕೊಳ್ಬೇಕು ಅಂದರೆ ಅಚಾನಿ ಅಂತ ಮಾಡಿಕೊಂಡು ಅಜಾನಿ ಅಂತ ಮಾಡ್ಕೊಬೇಕು ಆ ಶಬ್ದವನ್ನು. ಅದೇನು ಸ್ವಾರಸ್ಯ ಇದೆ ಅಲ್ಲಿ ಅಂದರೆ ಈ ಅಜಾನಿ ಅಂತ ಆಗತ್ತೆ, ಅದು ಚ ಹೋಗಿ ಜ ಸೇರಿಸ್ಕೊಳ್ಬೇಕು. ಇದು ಒಂದು ಸಂಸ್ಕೃತದಲ್ಲಿ ವಿಶಿಷ್ಟ ಕ್ರಮ. ಮೊದಲನೇ ಅಕ್ಷರ ಇದ್ರೆ ಅದನ್ನು ಮೂರನೇ ಅಕ್ಷರ ತಗೊಬೇಕು. ಚ ಛ ಜ, ಜ ಅನ್ನೋ ಮೂರನೇ ಅಕ್ಷರ ತಗೊಂಡಾಗ ಅಜಾನ್ಯ ಅಂತ ಆಯ್ತು. ಅಜಾನಿ ಅಂದ್ರೆ ಯಾರು? ಅಜಾನಿ ಅಂತಂದ್ರೆ ದ್ರೌಪದಿ ದೇವಿ ಅಂತ ಅರ್ಥ. ಅವಳು ಕೇಳ್ಕೊಂಡ್ಲು ಅಂತ ಅರ್ಥ. ಹಾಗಾದ್ರೆ ದ್ರೌಪದಿ ದೇವಿಯನ್ನು ಹೇಳಲಿಕ್ಕಿರುವಂಥ ಶಬ್ದ ಇಲ್ಲಿ ಅಜಾನಿ ಅನ್ನೋ ಶಬ್ದ. ಅದು ಹೇಗೆ ಅಂದರೆ ಅಜ ಅಂದರೆ ಹುಟ್ಟಿಲ್ದೇ ಇರೋ ಬ್ರಹ್ಮದೇವರಿಗೆ ಅಜ ಅಂತ ಕರೀತಾರೆ. ಭೀಮಸೇನ್ ದೇವರು ವಾಯುದೇವರಾದ್ರಿಂದ ಮುಂದೆ ಭಾವಿ ಬ್ರಹ್ಮರಾಗ್ತಾರೆ. ಆದ್ರಿಂದ ಅಜ ಅಂದರೆ ಮುಂದೆ ಬ್ರಹ್ಮ ಪದವಿಗೆ ಹೋಗುವಂಥ ವಾಯುದೇವರು.
ಅವರ ಹೆಂಡತಿಗೆ ಅಜಾನಿ ಅಂತ ಕರೀತಾರೆ, ಅಂದರೆ ಭೀಮಸೇನನ ಪತ್ನಿ ಅಂತ ಅರ್ಥ. ಹೀಗೆ ಈ ಅಜಾನಿ ಅನ್ನೋ ಶಬ್ದಕ್ಕೆ ಅಪೂರ್ವವಾದ ಅರ್ಥವನ್ನು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದು ಅತಿಶಯವಾದ ಅರ್ಥವನ್ನು, ಹೊಸ ವಿಶಿಷ್ಟವಾದ ಅರ್ಥವನ್ನು ತಗೊಳ್ಬೇಕು ಅಂತ ಇದ್ದಾಗ ಮೊದಲನೇ ಅಕ್ಷರದಿಂದ ಮೂರನೇ ಅಕ್ಷರ ತಗೊಂಡು ಅರ್ಥೈಸೋದಿದೆ. ಇದನ್ನೇ ನರಹರಿ ತೀರ್ಥರು ತಮ್ಮ ಟೀಕೆಯಲ್ಲಿ ವಿವರಿಸಿದ್ದಾರೆ. ಯಸ್ಯ ವಿಷ್ಣೋರ್ಬಲಾತ್ ಕ್ರೋಧವಶಾನ್ನಾಶಂ ವೃಕೋದರಃ ನಿನಾಯ ಕ್ರೋಧವಶತೋ ಹ್ಯಪೂರ್ವ ಕಮಲೇಚ್ಛಯ. ಎಂದೆಂದಿಗೂ ನೋಡದೇ ಇರುವಂಥ ಕಮಲ ಪುಷ್ಪದ ಬಯಕೆ ಇತ್ತು ದ್ರೌಪದಿಗೆ, ಹಾಗಾಗಿ ತಂದುಕೊಟ್ರು ಅಂತ. ಆ ಪುಷ್ಪ ಯಾವುದು ಅಂತ ಗೊತ್ತಾಯ್ತು. ಇನ್ನು ಸಲಕ್ಷ ಪದ್ಮತ್ರಿತಯ ಸಂಖ್ಯಾನ್ ಹರವರೋದ್ಧತಾನ್, ರುದ್ರದೇವರ ವರದಿಂದ ದರ್ಪಿತರಾಗಿದ್ರು ಆ ಕ್ರೋಧವಶ ದೈತ್ಯರು. ಅವರ ಸಂಖ್ಯೆ ಎಷ್ಟು? ಸಲಕ್ಷ ಪದ್ಮತ್ರಿತಯ. ಪದ್ಮ ಅಂದರೆ ತುಂಬಾ ದೊಡ್ಡ ಸಂಖ್ಯೆಯಲ್ಲಿತ್ತು. ಅದನ್ನು ನಿಮಗೆ ಎಷ್ಟು ಸೊನ್ನೆ ಸುತ್ತಿ ಹೇಳಬೇಕು ನಾನು ಅಂದರೆ ಅಷ್ಟು ಸೊನ್ನೆ ಸುತ್ತಿ ಸುತ್ತಿ ಹೇಳಬೇಕು. ಅಂದರೆ ಈಗ ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ ಹೀಗೆಲ್ಲ ನಾವು ಸೊನ್ನೆ ಸುತ್ಕೊಂಡು ಹೋಗ್ತೀವಲ್ಲ. ಪದ್ಮ ಅಂದರೆ ಇನ್ನೂ ಜಾಸ್ತಿ ಸುತ್ಕೊಂಡು ಹೋಗ್ಬೇಕು. ಅಷ್ಟು ಅಷ್ಟು ಸಂಖ್ಯೆಯಲ್ಲಿ ಕ್ರೋಧವಶರು ಬಂದರೆ ಆರಾಮಾಗಿ ಒಬ್ಬನೇ ಭೀಮಸೇನ ದೇವ ಎಲ್ಲರನ್ನೂ ಗೆದ್ದ. ಏನು ಸುಲಭ, ಇವರು ವಾಯುದೇವರು ಉಸಿರುಗಟ್ಟಿಸ್ಬಿಟ್ರೆ ಸಾಕಾಗಿರ್ತಾ ಇತ್ತು, ಎಲ್ಲರೂ ಅಲ್ಲೇ ಕುಸಿದು ಬೀಳ್ತಾ ಇದ್ರು. ಆದರೂ ನಾಟಕ ಮಾಡಿದಂತೆ ಯುದ್ಧವನ್ನ ಮಾಡಿದ್ರು. ಇದಾದ್ಮೇಲೆ ಅಜಾನ್ಯ ಕೃಷ್ಣಯೋಕ್ತೋಸೌ ಅಂಥೇಳಿ ಈ ದ್ರೌಪದಿ ದೇವಿಗೆ ಅಜಾನಿ ಅಂತ ಹೆಸರನ್ನು ಹೇಳಿದರು. ಯಾಕೆ ಅಂದ್ರೆ ಅಜೋಹಿ ಭೀಮೋ ಭವಿತಾ ತದ್ಭಾರ್ಯೇಯಂ ಅಜಾನ್ಯಪಿ ತೃತೀಯೋತಿಶಯೇ ಯಸ್ಮಾತ್ ಸೈವಾಜಾನೀತಿ ಕಥ್ಯತೆ ಅಂಥೇಳಿ ಅದರ ಅರ್ಥವನ್ನು ಬಿಡಿಸಿದ್ದಾರೆ ನರಹರಿ ತೀರ್ಥರು. ಅವ್ರು ಬಿಡಿಸಿದ್ದಕ್ಕೆ ನಮಗೆ ಗೊತ್ತಾಯಿತು ಅಚಾನಿ ಅನ್ನೋದನ್ನು ಅಜಾನಿ ಅಂತ ಮಾಡಿಕೊಂಡು ಅರ್ಥೈಸ್ಕೊಳ್ಬೇಕು ಅಂತ. ಎಲ್ಲ ದೇವಿಯರಲ್ಲಿ ಭೀಮಸೇನನಿಗೆ ಅನೇಕ ಹೆಂಡತಿಯರಿದ್ದರು, ಆದರೆ ಅದರಲ್ಲಿ ಕೃಷ್ಣೆ ಅಂದರೆ ಅಂದರೆ ದ್ರೌಪದಿ ಅಂದರೆ ತುಂಬ ಪ್ರೀತಿ. ಹಾಗಾಗಿ ಅವಳು ಕೇಳಿದಾಳೆ ಅಂದಮೇಲೆ ನಾನು ಖಂಡಿತ ತಗೊಂಡು ಬಂದೇ ಬರ್ತೀನಿ ಅಂತ ಭೀಮಸೇನ ದೇವರು ಹೊರಟಿದ್ದನ್ನು ಇಲ್ಲಿ ನೆನಪಿಸಿಕೊಂಡಿದ್ದಾರೆ. ಇಂಥ ಅಪೂರ್ವವಾದ YamakaBharata ಶ್ಲೋಕದ ಪಾರಾಯಣದಿಂದ ನಮಗೇನು ಲಭ್ಯ ಅಂದರೆ, ದ್ರೌಪದಿ ದೇವಿಗೆ ಅವಳು ಮಾಡಿದ ಪ್ರಾರ್ಥನೆಗೆ ತಕ್ಕ ಹಾಗೆ ಭೀಮಸೇನ ದೇವರು ಹೋಗಿ ಎಂಥ ಸ್ಥಳದಲ್ಲಿದ್ದರೂ ಅದನ್ನು ತಂದುಕೊಟ್ರು. ನಾವು ಭಕ್ತರಾಗಿ ದ್ರೌಪದಿಯ ತರಹ, ದ್ರೌಪದಿ ಹೇಗೆ ಭೀಮಸೇನ ದೇವರ ಮೇಲೆ ಪ್ರೀತಿಯನ್ನ, ಆ ಶ್ರದ್ಧೆಯನ್ನ, ಭಕ್ತಿಯನ್ನು ಇಟ್ಟಿದ್ಲು, ಹಾಗೆ ನಾವು ಇಟ್ಟರೆ ನಮಗೇನು ಬೇಕೋ ಆ ವಸ್ತುವನ್ನು ತಗೊಂಡು ಬರೋದು ಜವಾಬ್ದಾರಿ ಹೊತ್ತಿರ್ತಾರೆ ಯಾರು? ಭೀಮಸೇನ ದೇವರು. ಏನು ಬೇಕೋ ಅದನ್ನು ಎಲ್ಲಿದ್ರು, ಅದು ಗಂಧಮಾದನಲ್ಲ, ಎಲ್ಲಿದ್ರು ಅಂಥದ್ದನ್ನು ಒಂದು ಸಣ್ಣ ಹೂವನ್ನು ಕೇಳಿದ್ರು ತಂದು ಕೊಟ್ಟಿದ್ದಾರೆ. ಅಂಥದ್ರಲ್ಲಿ ಇನ್ನೇನೇನು ಬೇಕು ಎಲ್ಲವನ್ನು ಕೂಡ ದಯಪಾಲಿಸ್ತಾರೆ. ಹಾಗಾಗಿ ಸಾತ್ವಿಕ ಭಕ್ತರು ಈ ಶ್ಲೋಕವನ್ನು ಎಷ್ಟು ಸರಿ ಪಾರಾಯಣ ಮಾಡ್ತಾರೋ, ನಿಮಗೆ ಹೋಗ್ಲಿಕ್ಕಾಗದೇ ಇದ್ರು, ನಿಮಗೆ ಅದನ್ನು ಪಡೀಲಿಕ್ಕಾಗಲ್ಲ ಅಂತ ನೀವು ಅನ್ಕೊಳ್ತಾ ಇದ್ರು, ಭೀಮಸೇನ ದೇವರ ಮುಖಾಂತರ ಅಂದರೆ ವಾಯುದೇವರು ತಾವು ಅನುಗ್ರಹಿಸಿ ನಮಗೆ ಅದನ್ನು ದೊರಕಿಸಿಕೊಡ್ತಾರೆ. ಹಾಗಾಗಿ ಈ ಶ್ಲೋಕದ ಪಾರಾಯಣದಿಂದ ನಾವು ನಮಗೆ ಅಸಾಧ್ಯವಾದ ಏನು ಫಲ ಇದೆ ಅದನ್ನು ಆರಾಮಾಗಿ ವಾಯುದೇವರ ಅನುಗ್ರಹದ ಮುಖಾಂತರ ಪಡ್ಕೊಳ್ಬಹುದು. ಹಾಗೆ ನಮಗೇನೇನು ವಿಘ್ನ ಇದೆ, ಕ್ರೋಧವಶರಾದಂತಹ ದೈತ್ಯರು ಹೇಗಿದ್ರು ನಮಗೂ ಅನೇಕರಿರ್ತಾರೆ ಕಷ್ಟ ಕೊಡೋರು, ಅವನ್ನೆಲ್ಲ ನಿವಾರಣೆ ಮಾಡಿ ನಮಗೆ ಇಷ್ಟವನ್ನು ನೆರವೇರಿಸ್ತಾರೆ ವಾಯುದೇವರು. ಹಾಗಾಗಿ ವಾಯುದೇವರ ಅನುಗ್ರಹ ವಿಶೇಷವಾಗಿ ಈ ಶ್ಲೋಕದ ಪಾರಾಯಣದಿಂದ ದೊರೆಯುತ್ತೆ ಅನ್ನೋದರಲ್ಲಿ ಸಂದೇಹ ಇಲ್ಲ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.